ಬೆಂಗಳೂರು ರಾಯಲ್ಸ್ ಪಿಜನ್ ಸ್ಪೋರ್ಟ್ಸ್ ಅಕಾಡೆಮಿ ರಿಜಿಸ್ಟರ ಒಂದು ಪ್ರಮುಖ ಕ್ರೀಡಾ ಸಂಸ್ಥೆಯಾಗಿದೆ. ಇದು ಎರಡು ಸಾವಿರ ಹದಿನಾರರಲ್ಲಿ ಸ್ಥಾಪನೆಗೊಂಡಿತು. ಈ ಸಂಸ್ಥೆಯು ಕಪೋತ ಗೆರೆಬಾಜಿ ಕ್ರೀಡೆಯನ್ನು ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಯನ್ನು ಕ್ರೀಡೆಯ ಮೂಲಕ ಸಮಾಜದ ಉತ್ತಮ ನಾಗರಿಕರನ್ನಾಗಿ ಮಾಡುವ ಉದ್ದೇಶ ಹೊಂದಿದೆ. ಶ್ರೀ ಬನಶಂಕರಿಮ ದೇವಿಯ ಆಶೀರ್ವಾದ ಮತ್ತು ಕೃಪೆಯಿಂದ ಈ ಸಂಸ್ಥೆ ಸದಾ ಮುನ್ನಡೆದಿದೆ. ಎರಡು ಸಾವಿರ ಇಪ್ಪತ್ನಾಲ್ಕನೇ ಸಾಲಿನ ಬಿಎಸ್ಕೆ ಚಾಂಪಿಯನ್ಸ್ ಕಪ್ ವಿಜೇತರಿಗೆ ಬಹುಮಾನ ವಿತರಣಾ ಸಮಾರಂಭವನ್ನು ಆಯೋಜಿಸಲಾಗಿದೆ. ಇದು ಸಂಸ್ಥೆಯ ಒಂಬತ್ತನೇ ವರ್ಷದ ಸಂಭ್ರಮಾಚರಣೆಯ ಭಾಗವಾಗಿದೆ. ಈ ಸಮಾರಂಭವು ಇಪ್ಪತ್ಮೂರು ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದು ಭಾನುವಾರ ಬೆಳಿಗ್ಗೆ ಒಂಬತ್ತು ಪಾಯಿಂಟ್ ಮೂವತ್ತಕ್ಕೆ ರಾಯಲ್ ಪ್ಯಾಲೇಸ್, ಹೊಸೂರು ಮುಖ್ಯ ರಸ್ತೆ, ವಿಲ್ಸನ್ ಗಾರ್ಡನ್, ಅಪಾಲ್ಸ್ ಆಸ್ಪತ್ರೆಯ ಪಕ್ಕದಲ್ಲಿ ನಡೆಯಲಿದೆ. ಸಂಸ್ಥೆಯ ಅಧ್ಯಕ್ಷರು ಹರಿ ಬನಶಂಕರಿ, ಉಪಾಧ್ಯಕ್ಷರು ರಾಮಕೃಷ್ಣ ದೇನಾಲಿ, ವ್ಯವಸ್ಥಾಪಕರು ಚನ್ನಮ್ಮನಕೆರೆ, ಕಾರ್ಯದರ್ಶಿ ಸಂತೋಷ್ ಬನಶಂಕರಿ, ಉಪ ಕಾರ್ಯದರ್ಶಿ ಉಮೇಶ್ ಜೆಪಿ ನಗರ, ಖಜಾಂಚ.
ಸಂಪಂಗಿ ರಾಮನಗರ, ಸೈಯದ್ ಮನ್ಸೂರು, ಚಿಕ್ಕಮಗಳೂರು ರಾಜೇಶ್ ಎಸ್ಆರ್ ನಗರ, ರಘು ಎಸ್ಆರ್ ಬ್ರದರ್ಸ್, ರಾಜಾಜಿನಗರ ಮುಂತಾದವರು ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಹರಿ ಬನಶಂಕರಿ, ಆರ್ಗನೈಸರ್ ಸುರೇಶ್ ಆರ್ಟಿ ನಗರ, ಸಂಚಾಲಕರು ಮಂಜಣ್ಣ ನಾಗಸಂದ್ರ, ಗಿರೀಶ್ ಕಾಯ್ಚೂರು, ಕೆರೆಸಂದ್ರ ಅಸಲು ಬನಶಂಕರಿ ಮತ್ತು ಇತರೆ ಹಲವರು ಈ ಸಮಾರಂಭವನ್ನು ಯಶಸ್ವಿಯಾಗಿ ನಡೆಸಲು ತಮ್ಮ ಕೊಡುಗೆ ನೀಡುತ್ತಿದ್ದಾರೆ. ಟೂರ್ನಮೆಂಟ್ ಕಮಿಟಿ ಸದಸ್ಯರು ಹೇಮಂತ್ ಕುಮಾರ್, ದೊಡ್ಡ ಮಾವಳ್ಳಿ ರಮೇಶ್ ಗೌಡ, ಚಾಮರಾಜಪೇಟೆ ಮಣಿ, ತ್ಯಾಗರಾಜನಗರ ವೆಂಕಟೇಶ್. ಬೆಂಗಳೂರಿನ ಒಂದು ಪಾರ್ಕ್. ಇಬ್ಬರು ಸ್ನೇಹಿತರು ರಾಜು ಮತ್ತು ಮನು ಪಾರ್ಕ್ನಲ್ಲಿ ನಡೆದುಕೊಂಡು ಮಾತನಾಡುತ್ತಿದ್ದಾರೆ. ರಾಜು, ಮನು, ನೀನು ಬೆಂಗಳೂರು ರಾಯಲ್ಸ್ ಪಿಜನ್ ಸ್ಪೋರ್ಟ್ಸ್ ಅಕಾಡೆಮಿ ರಿ ಬಗ್ಗೆ ಕೇಳಿದ್ದೀಯಾ? ಮನು, ಇಲ್ಲ ರಾಜು. ಅದು ಏನು? ಅದು ಯಾವುದೇ ಹೊಸ ಕ್ರೀಡಾ ತಂಡವೇ? ರಾಜು, ಇಲ್ಲ, ಇದು ಕ್ರೀಡಾ ತಂಡ ಅಲ್ಲ. ಇದು ಎರಡು ಸಾವಿರ ಹದಿನಾರರಲ್ಲಿ ಸ್ಥಾಪನೆಗೊಂಡ ಒಂದು ಕಬ್ಬುಟ ಕ್ರೀಡಾ ಅಕಾಡೆಮಿ. ಇದು ಕಬ್ಬುಟದ ಕ್ರೀಡೆಯನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಯುವಕರಿಗೆ ಅವಕಾಶಗಳನ್ನು ನೀಡುತ್ತದೆ. ಮನು, ಓಂ, ಅದ್ಭುತ. ಇದರ ಬಗ್ಗೆ ಇನ್ನಷ್ಟು ತಿಳಿಸು. ರಾಜು, ಇದು ಶ್ರೀ ಬನಶಂಕರಮ್ಮ ದೇವಿಯ ಕೃಪೆಯಿಂದ ನಡೆಯುತ್ತಿದೆ. ಇವರು ಕಬ್ಬುಟದ ಕ್ರೀಡೆಯನ್ನು ಜನಪ್ರಿಯಗೊಳಿಸಲು ಮತ್ತು ಯುವ ಪೀಳಿಗೆಯನ್ನು ಪ್ರೋತ್ಸಾಹಿಸಲು ಈ ಅಕಾಡೆಮಿಯನ್ನು ಸ್ಥಾಪಿಸಿದ್ದಾರೆ. ಮನು, ಇದು ನಿಜಕ್ಕೂ ಶ್ಲಾಘನೀಯ. ಇದರ ಬಗ್ಗೆ ಇನ್ನೇನು ವಿಶೇಷ? ರಾಜು, ಹೌದು, ಇದು ಎರಡು ಸಾವಿರ ಇಪ್ಪತ್ನಾಲ್ಕು ರ ಬಿಎಸ್ಕೆ ಚಾಂಪಿಯನ್ಸ್ ಕಪ್ ವಿಜೇತರಿಗೆ ಬಹುಮಾನ ವಿತರಣಾ ಸಮಾರಂಭವನ್ನು ಆಯೋಜಿಸುತ್ತಿದೆ. ಇದು ಅಕಾಡೆಮಿಯ ಒಂಬತ್ತನೇ ವರ್ಷದ ಸಂಭ್ರಮಾಚರಣೆಯ ಭಾಗವಾಗಿದೆ. ಮನು, ವಾ! ಸಮಾರಂಭ ಎಲ್ಲಿ ಮತ್ತು ಯಾವಾಗ ನಡೆಯುತ್ತದೆ? ರಾಜು, ಸಮಾರಂಭವು ಇಪ್ಪತ್ಮೂರು ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದು ಭಾನುವಾರ ಬೆಳಿಗ್ಗೆ ಒಂಬತ್ತುವರೆಗೆ ರಾಯಲ್ ಪ್ಯಾಲೇಸ್, ಹೊಸೂರು ಮುಖ್ಯ ರಸ್ತೆ, ವಿಲ್ಸನ್ ಗಾರ್ಡನ್, ಅಪಾಲ್ಸ್ ಆಸ್ಪತ್ರೆಯ ಪಕ್ಕದಲ್ಲಿ ನಡೆಯಲಿದೆ. ಮನು, ಅದ್ಭುತ.
ಈ ಸಂಸ್ಥೆಯ ನಾಯಕರು ಯಾರು? ರಾಜು, ಅಧ್ಯಕ್ಷರು ಹರಿ ಬನಶಂಕರಿ, ಉಪಾಧ್ಯಕ್ಷರು ರಾಮಕೃಷ್ಣ ದೇನಾಲಿ, ಕಾರ್ಯದರ್ಶಿ ಸಂತೋಷ್ ಬನಶಂಕರಿ ಮತ್ತು ಇನ್ನೂ ಅನೇಕರು ಈ ಸಂಸ್ಥೆಯ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಮನು, ಧನ್ಯವಾದಗಳು ರಾಜು. ನಾನು ಖಂಡಿತವಾಗಿ ಈ ಸಮಾರಂಭದಲ್ಲಿ ಭಾಗವಹಿಸಲು ಬಯಸುತ್ತೇನೆ. ಇದು ನಿಜಕ್ಕೂ ಸ್ಫೂರ್ತಿದಾಯಕ. ರಾಜು, ನಿಜ ಮನು. ಇದು ಕ್ರೀಡೆಯ ಮೂಲಕ ಸಮಾಜವನ್ನು ಬೆಳೆಸುವ ಒಂದು ಉತ್ತಮ ಪ್ರಯತ್ನ. ನೀನು ಬಂದರೆ ನನಗೆ ಬಹಳ ಸಂತೋಷ. ಕಥೆಯ ಮುಕ್ತಾಯ. ಇಬ್ಬರು ಸ್ನೇಹಿತರು ಸಮಾರಂಭದಲ್ಲಿ ಭಾಗವಹಿಸಲು ನಿರ್ಧರಿಸುತ್ತಾರೆ ಮತ್ತು ಕಬ್ಬುಟದ ಕ್ರೀಡೆಯ ಬಗ್ಗೆ ಹೆಚ್ಚು ತಿಳಿಯಲು ಉತ್ಸುಕರಾಗುತ್ತಾರೆ.
ಸುರೇಶಣ್ಣ.